ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಶಿಶುನಾಳ ಜಾತ್ರೆಯು ವಿಜೃಂಭಣೆಯಿಂದ ಜರುಗಿತು. ಅತ್ತಿಗೇರಿ ಗ್ರಾಮದಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಶಿಶುನಾಳ ಗ್ರಾಮದಲ್ಲಿನ ಕಳಸದ ಗುರುಗೋವಿಂದ ಭಟ್ಟರ ಹಾಗೂ ಸಂತ ಶರೀಫ ಶಿವಯೋಗಿಗಳ ಗದ್ದುಗೆಗೆ ಭಕ್ತರು ಪೂಜೆ ನೆರವೇರಿಸುವ ಮೂಲಕ ಜಾತ್ರೆಯನ್ನು ಅದ್ದೂರಿಯಾಗಿ ನೆರವೇರಿಸಿದರು. ಈರ್ವರ ಗದ್ದುಗೆಗೆ ಭಕ್ತರು ಬಾಳೆಹಣ್ಣು, ಕಾಯಿ, ಸಕ್ಕರೆ, ಧೂಪ ದೀಪ ಸಮರ್ಪಿಸುವ ಮೂಲಕ ತಮ್ಮ ಭಕ್ತಿ ಮೆರೆದರು. ಲಕ್ಷಾಂತರ ಭಕ್ತರು ಕಾಲ್ನಡಿಗೆ, ಬೈಕು, ಚಕ್ಕಡಿ, ಟ್ರ್ಯಾಕ್ಟರ್, ಕಾರು, ಜೀಪುಗಳು ಸೇರಿದಂತೆ ಅನೇಕ ವಾಹನಗಳ ಮೂಲಕ ಶಿಶುನಾಳ ಕ್ಷೇತ್ರಕ್ಕೆ ಆಗಮಿಸಿ ಬೃಹತ್ ಜಾತ್ರೆಯಲ್ಲಿ ಪಾಲ್ಗೊಂಡರು. ನೂಕುನುಗ್ಗಲು, ಜಗಳ, ತಂಟೆ, ತಕರಾರು ಇಲ್ಲದೆ ಲಕ್ಷಾಂತರ ಭಕ್ತರಿಂದ ಕೂಡಿದ ಶಿಶುನಾಳ ಜಾತ್ರೆಯಲ್ಲಿ ಸಂಚಾರ ಮುಗಿಸಿದ ರಥವು ತನ್ನ ಸ್ವಸ್ಥಳಕ್ಕೆ ಆಗಮಿಸುತ್ತಿದ್ದಂತೆ ಭಕ್ತರು ಉತ್ತತ್ತಿ, ಪೇರಲ, ಬಾಳೆಹಣ್ಣು ಸೇರಿದಂತೆ ಹಲವಾರು ಫಲಪುಷ್ಪಗಳನ್ನು ಶ್ರೀರಥಕ್ಕೆ ಅರ್ಪಿಸಿದರು. ಸಾವಿರಾರು ಭಕ್ತರು ಭಜನೆ ಡೊಳ್ಳುಗಳ ಸೇವೆ ಸಲ್ಲಿಸಿದರೆ, ಇನ್ನು ಕೆಲವರು ಅನ್ನ ಸಂತರ್ಪಣೆಗೈದು ಭಾವೈಕ್ಯ ಮೆರೆದ ಸಂತರಿಗೆ ಸೇವೆ ಸಲ್ಲಿಸಿದರು.
ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ ಶಾಹೀರಕ್ಕೆ.
ಜಾತ್ರೆಯಲ್ಲಿ ಕಂಡುಬಂದ ಕುಂಕುಮ, ಅರಿಶಿಣ, ವಿಭೂತಿ, ತಾಯತ ಹಾಗೂ ಕೇಸರಿ ಮತ್ತು ಕಪ್ಪು ದಾರದೆಳೆಗಳನ್ನು ಭಕ್ತರು ಕೊಂಡುಕೊಂಡು ತಮ್ಮ ಭಕ್ತಿಯನ್ನು ಮೆರೆದರೆ, ಇನ್ನು ಹಲವಾರು ಜನರು ಅನೇಕರಿಗೆ ಪ್ರಸಾದ ಸೇವೆ ಅರ್ಪಿಸಿ ಶ್ರೀ ಸಂತರ ಪ್ರೀತಿಗೆ ಪಾತ್ರರಾದರು. ಯುವಕ ಯುವತಿಯರು ಹಾಗೂ ಮಕ್ಕಳು ಸೇರಿದಂತೆ ಹಲವಾರು ಮನರಂಜನಾ ಪ್ರೀತಿಗರು ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸಿದ ಆಟಿಕೆಗಳನ್ನು ಆಡಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದರು.
ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.